ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಮತ್ತು ನನಗೆ ಇನ್ನೂ ಹುಷಾರಾಗಿಲ್ಲ, ವಾಯ್ಸ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ ಇವತ್ತು. ಆದರೂ ಕೂಡ ವಾಯ್ಸ್ ಓವರ್ ಮಾಡಬೇಕು, ವೀಡಿಯೋ ಮಾಡಬೇಕು, ವೀಡಿಯೋನ ಹಾಕಬೇಕು ಅಂತ ಹೇಳಿ ಮಾಡಿದ್ದೀನಿ. 3-4 ಡೇಸ್ ಆಯಿತು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ ನಾನು. ಅದಕ್ಕಾಗಿ ಇವತ್ತು ಹಾಕಲೇಬೇಕು ವೀಡಿಯೋನ ಅಂತ ಹೇಳ್ಬಿಟ್ಟು ಟೈಮ್ ಮಾಡಿಕೊಂಡು ವಾಯ್ಸು ಸರಿ ಇಲ್ಲ ಅಂದರೂ ಕೂಡ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ಟೈಮ್ ಇಲ್ಲದೆ ಇರೋ ಕಾರಣ ನಾನು ಶನಿವಾರ ಮತ್ತು ಭಾನುವಾರ ಎರಡೂ ದಿನದ ವೀಡಿಯೋನ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಮತ್ತು ಶನಿವಾರ ನಮಗೆ ವಾರ ಅಲ್ವಾ, ಧನುರ್ಮಾಸ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮನೆಯವರು ಎದ್ದೇಳಲಿಲ್ಲ, ಧನುರ್ಮಾಸ ಮಾಡೋಕ್ಕಾಗಲಿಲ್ಲ. ನಾನಂತೂ 5 ಗಂಟೆಗೇ ಎದ್ದು ಎಲ್ಲ ಕೆಲಸಗಳನ್ನು ಮಾಡಿ 5:30 ಅಷ್ಟರಲ್ಲೇ ಅವ್ರನ್ನ ಎಬ್ಬಿಸ್ದೆ. ಹೇಳಿ ವಾರ ಮಾಡಿ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸಗಳನ್ನು ಮಾಡಿ ಎಬ್ಬಿಸ್ದೆ. ಆದರೆ ಅವ್ರು ಎದ್ದೇಳಲಿಲ್ಲ, ವಾರ ಮಾಡಲಿಲ್ಲ, ಲೇಟ್ ಆಗೋಯಿತು ವಾರ ಮಾಡಿದ್ದು. ಇನ್ನೇನು ಮಾಡೋದು, ಅವ್ರು ಎದ್ದು ಮಾಡಲಿಲ್ವಲ್ಲ ಸರಿ ಅಂದ್ಬಿಟ್ಟು ನನ್ನ ಕೆಲಸಗಳನ್ನ ನಾನು ಮಾಡಿ ಅವ್ರಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಆದರೆ ಆವತ್ತು ಕಣದ ಕೆಲಸ ಇದ್ದಿದ್ದರಿಂದ ನಮ್ಮ ಮನೆಯವರು ವಾರ ಮಾಡೋಕ್ಕೆ ಮನೆಗೆ ಬಂದಾಗಲೇ 12 ಗಂಟೆ ಆಗೋಗಿತ್ತು. ಆದರೆ ನಾನು ಕೆಲಸಗಳೆಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡಿಟ್ಟಿದ್ದೆ, ವಾರ ಆಗಬೇಕಲ್ವ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಮತ್ತು ಆವತ್ತು ಯಾವುದೇ ಹೊಲ್ದ ಹತ್ರನೂ ಹೋಗಲಿಲ್ಲ. ಕಣದ ಹತ್ರ ಜನ ಬಂದಿದ್ರಲ್ವ, ಅವ್ರಿಗೆಲ್ಲ ತಿಂಡಿ, ಅಡುಗೆ, ಕಾಫಿ ಇದರಲ್ಲೇ ಆಗೋಯಿತು. ಮತ್ತು ಅವರು ಕೆಲಸ ಇದ್ದರೆ ಬೇಗ ವಾರ ಮಾಡಲ್ಲ ಅಂತಲೇ ಧನುರ್ಮಾಸ ಮಾಡೋಣ ಅಂತ ಹೇಳ್ಬಿಟ್ಟು ರಾತ್ರಿಯೇ ಹೇಳಿದ್ದೆ. ಹ್ಞೂ ಅಂತ ಹೇಳಿದರು, ಆದರೆ ಮಾಡಲೇ ಇಲ್ಲ ಅವರು. ಏನೂ ಮಾಡೋಕ್ಕಾಗಲಿಲ್ಲ, ವಾರ ಲೇಟಾಗಿ ಮಾಡಿದ್ವಿ. ಮತ್ತು ಬೆಳಗ್ಗೆ ನಾನು ಹೊಲ್ದತ್ರ ಕಣದತ್ರ ಇರೋರಿಗೆ ಅವರೆಕಾಳು ಸಾಂಬಾರು, ಮುದ್ದೆ, ಅನ್ನ ಮಾಡಿ ಕಾಫಿ ಮಾಡಿ ಕೊಟ್ಟು ಕಳಿಸ್ದೆ. ನಮ್ಮ ಮನೆಯವರು ಊಟ ತಗೊಂಡು ಹೋದಾಗ 11 ಗಂಟೆ ಆಗಿತ್ತು. ಕಣದತ್ರ ಹೋಗಿ ಸ್ವಲ್ಪ ಕೆಲಸ ಮಾಡಿ ಅಲ್ಲಿಂದ ಅವರು ಹೊಲ್ದತ್ರ ಹೋಗಿ 11 ಗಂಟೆಗೆ ಕರೆಂಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಪೈಪ್ನೆಲ್ಲ ಜೋಡಿಸ್ಬೇಕಿತ್ತಂತೆ ಜೆಟ್ಟು, ಅದನ್ನೆಲ್ಲ ರೆಡಿ ಮಾಡಿ ಅವ್ರ ಮನೆಗೆ ಬಂದಾಗ 11 ಗಂಟೆ ಆಗಿತ್ತು. ಆವಾಗ ಊಟನ ಕೊಟ್ಟು ಕಳಿಸ್ದೆ. ಕಣದತ್ರ ಊಟ ತಗೊಂಡೋಗಿ ಕೊಟ್ಟು ಬಂದು ಅವರು ಆಮೇಲೆ ವಾರ ಮಾಡೋಕ್ಕೆ ಬಂದರು. ವಾರ ಮಾಡಿ ಮುಗಿಸಿ ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ
1 ಗಂಟೆ ಆಗಿತ್ತು. ಮತ್ತು 3 ಗಂಟೆ ಅಷ್ಟರಲ್ಲಿ ಪುರಿ ತಿಂಡಿ ಮಾಡಿಕೊಂಡು ಕಾಫಿ ತಗೊಂಡು ಹೋಗೋಣ ಅಂತ ಹೇಳಿ ಹೊರಟೆ. ನಾನೇನು ಹೋಗೋದು ಬೇಡ ಕಣದ ಹತ್ರ ಅಂತ ಮಾಡಿದ್ದೆ. ಯಾಕೆ ಅಂದರೆ ನನಗೆ ಕಣದ ಕೆಲಸ ಏನೂ ಬರಲ್ಲ, ಅದಕ್ಕೋಸ್ಕರ ನಾನು ಹೋಗಿರಲಿಲ್ಲ. ಮತ್ತು ನೋಡಿ, ಅಕ್ಕಿ ಸ್ವಲ್ಪ ಒಣಗಾಕೋದಿತ್ತು, ಇನ್ನೂ ನೀಟಾಗಿ ಒಣಗಿರಲಿಲ್ಲ, ಅದಕ್ಕೇ ಅಕ್ಕಿನ ಒಣಗಾಕಿದ್ದೆ. ಅದಾದಮೇಲೆ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಂಗಡಿಯಿಂದ ಪುರಿ ತಂದು ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಪುರಿ ತಿಂಡಿ ಮಾಡೋದು ಬೇಡ, ಪುರಿ ಖಾರ ತಗೊಂಡು ಕಾಫಿ ಮಾಡಿಕೊಂಡು ಬಾ ಕಣದ ಹತ್ರ ಅಂತ ಹೇಳಿದ್ರು. ನಾನು ಕಣದ ಕೆಲಸ ನನಗೇನು ಬರಲ್ಲ ಅಂತ ನಾನು ಫೋನಲ್ಲೇ ಹೇಳಿದೆ. ಅವರು ಏನು ಮಾಡೋದು ಬೇಡ, ಇದಾರಲ್ಲ ಅವರೆಲ್ಲರೂ ಹುಲ್ಲನ್ನ ತೆಕ್ಕೆ ಮಾಡಿಡ್ತಾರೆ, ಅದನ್ನು ಕಟ್ಟಿಗೆ ತಗೊಂಡೋಗಿ ಇಡೋದಷ್ಟೇ, ಹುಲ್ಲನ್ನ ಕಟ್ತಾರಲ್ಲ ಅದಕ್ಕೆ. ಬಾ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಉಳ್ಕೊಂಡ್ರೆ ನಾಳೆ ಕೆಲಸ ಮತ್ತೆ ಬೇರೆ ಆಳನ್ನ ಕರ್ಕೊಂಡು ಮಾಡಬೇಕಾಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಅಂತ ಹೇಳ್ಬಿಟ್ಟು ನಾನು ಕಾಫಿ ಮಾಡಿಕೊಂಡು ಪುರಿ ಖಾರ ತಗೊಂಡು ಕಣದ ಹತ್ರ ಹೋದೆ. ಮತ್ತು ನಾವು ಹೋದಾಗ ಬೈಕ್ನಲ್ಲಿ ಕಾಫಿ ತಗೊಂಡು ಹೋದೆ. ಬನ್ನಿ ಕಾಫಿ ಕುಡೀರಿ, ಪುರಿ ಖಾರ ತಿನ್ನಿ ಅಂತ ಕರೆದೆ. ಆದರೆ ಬೇಡ ಬಾ, ಟೈಮ್ ಆಗುತ್ತೆ, ಆಮೇಲೆ ಕುಡಿದ್ರಾಗುತ್ತೆ ಕಾಫಿನ ಅಂತ ಹೇಳಿ ಕೆಲಸ ಮಾಡ್ತಾನೇ ಇದ್ದರು. ಹೋದ ತಕ್ಷಣ ಕಾಫಿ ಯಾರೂ ಕುಡಿಲಿಲ್ಲ. ಸುಮಾರು ಹೊತ್ತು ಕೆಲಸಗಳನ್ನ ಮಾಡಾದಮೇಲೆ ಕಾಫಿ ಕೊಟ್ಟೆ, ಕಾಫಿ ಕುಡಿದ್ರು. ಮತ್ತು ಪುರಿ ಖಾರನ ಯಾರೂ ತಿನ್ನಲೇ ಇಲ್ಲ, ಸುಮ್ಮನೆ ತಗೊಂಡೋಗಿದ್ದು. ಮತ್ತು ನೋಡಿ, ನನಗೆ ಕಣದ ಕೆಲಸ ಏನೂ ಬರಲ್ಲ, ಆದರೆ ಹುಲ್ಲನ್ನ ತಗೊಂಡೋಗಿ ತಗೊಂಡೋಗಿ ಕಟ್ಟಿಗೆ ಇಟ್ಟು ಕಟ್ಬಿಟ್ಟು ಹುಲ್ಲು ಹೊರೆನ ಮಾಡ್ತಾಯಿದ್ರು. ನೋಡಿ, ಈಗ ಆ ಅಂಕಲ್ ತಗೊಂಡೋಗ್ತಿದ್ದಾರಲ್ಲ, ಆ ರೀತಿ ತಗೊಂಡೋಗ್ಬಿಟ್ಟು ಇಟ್ಟಿದ್ವಿ. ನಾನು ನಮ್ಮ ಅತ್ತಿಗೆ ಆ ಕೆಲಸನ ಮಾಡಿದ್ವಿ. ಮತ್ತು ನೋಡಿ, ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೆ. ನನ್ನ ಮಗಳು ನಾನೇ ವೀಡಿಯೋ ಮಾಡ್ತೀನಿ ಕೊಡು ಕೊಡು ಅಂತ ಹೇಳಿ ಕಾಡ್ತಾಯಿದ್ಲು. ಅವಳೇ ಮಾಡಿರೋದು ಆಲ್ಮೋಸ್ಟ್ ಎಲ್ಲ ವೀಡಿಯೋನು ಕಣದಲ್ಲಿ. ನೋಡಿ, ಅಲ್ಲಿ ಕೂತಿರೋದು ನಮ್ಮ ಅತ್ತಿಗೆ. ಅವ್ರ ಮೊಬೈಲ್ನ ಇಟ್ಕೊಂಡು ನಿಂತಿದ್ಲು ನನ್ನ ಮಗಳು. ಮತ್ತು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದ ಮೇಲೆ ಕೊಡು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಅಳ್ತಾಯಿದ್ಲು. ನೋಡಿ, ಇವಾಗ ಹಠ ಮಾಡ್ತಾಯಿದ್ದಾಳೆ ಕೊಡು ಕೊಡು ಅಂತ ಹೇಳಿ. ಸರಿ ಆದಮೇಲೆ ಅವಳಿಗೆ ಅಂತಲೇ ಕೊಟ್ಟೆ. ಮತ್ತು ನೆಕ್ಸ್ಟ್ ಡೇ ಇದು ವೀಡಿಯೋ. ನೋಡಿ, ಇವತ್ತು ಅನ್ವಿಕಾದು ಸ್ಕೂಲ್ ಡೇ ಇದೆ ಅಲ್ವಾ, ಆ್ಯನ್ಯುವಲ್ ಡೇ, ಅದಕ್ಕೋಸ್ಕರ ಅವಳನ್ನು ರೆಡಿ ಮಾಡಿದ್ದೀನಿ. ಮತ್ತು ಅನ್ವಿಕಾನ 1 ಗಂಟೆ ಅಷ್ಟರಲ್ಲಿ ಸ್ನಾನ ಮಾಡಿಸಿ ಫ್ರೆಶ್ ಆಗಿ ರೆಡಿ ಮಾಡಿದೆ. ಸ್ಕೂಲ್ ವ್ಯಾನ್ ಬರುತ್ತೆ, ವ್ಯಾನಲ್ಲೇ ಕಳಿಸ್ಬೇಕು ಡ್ಯಾನ್ಸಿಗೆ ಸೇರಿರೋ ಮಕ್ಕಳನ್ನ ಅಂತ ಹೇಳ್ಬಿಟ್ಟು ಅವ್ರ ಮ್ಯಾಮು ಮೆಸೇಜ್ ಹಾಕಿದ್ರು. 1:30 ಅಷ್ಟರಲ್ಲಿ ಬಂತು ಸ್ಕೂಲ್ ಬಸ್ಸು. ಆವಾಗ ಅವಳನ್ನು ಕಳಿಸ್ಕೊಟ್ಟೆ. ಮತ್ತು ನಾವು ಸಂಜೆ 5:30 ಆಗಿತ್ತು ಆ ಟೈಮ್ಗೆ ನಾನು ಹೊರಟಿದ್ದೆ. ನಮ್ಮ ಮನೆಯವರು ಹೊಲ್ದ ಹತ್ರ ಹೋಗಿದ್ದರು, ಕರೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಉಕ್ಕೆ ಓಡಿಸ್ತಾಯಿದ್ರು. ಅವರು ಸೆತ್ತೆ ಎಲ್ಲ ಬಾಚಿ ಆಮೇಲೆ ಬರ್ತೀನಿ ರೆಡಿಯಾಗಿರು ಅಂತ ಹೇಳಿದರು. ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿದ್ದೆ. ಆಮೇಲೆ 5:30 5:45 ಆಗಿತ್ತು. ಅಷ್ಟರಲ್ಲಿ ಹೊರಟ್ವಿ ಸ್ಕೂಲ್ ಹತ್ರ ಹೋಗೋಣ ಅಂತ ಹೇಳಿ. ಮತ್ತು ಅವ್ರಿಗೆ ಸ್ನಾನಕ್ಕೆ ಅಂತ ಹೇಳಿ ನೀರಿಟ್ಟಿದ್ದೆ ನಮ್ಮ ಮನೆಯವರಿಗೆ. ಅವರು ಲೇಟಾಗುತ್ತೆ ಬಾ ಅಷ್ಟರಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೊರಟು. ಸರಿ, ಬಾಣಾವರಕ್ಕೆ ಹೋದ್ಮೇಲೆ ಹೂವು ಕೊಡಿಸಿ ಅಂತ ಕೇಳಿದೆ. ಅಲ್ಲಿಗೋದ್ರೆ ನಮ್ಮ ಮನೆಯವರು ಮುಖ ತೊಳ್ಕೊಳ್ಳುವಾಗಲೇ ದುಡ್ಡೆಲ್ಲ ಎತ್ತಿಟ್ಟಿದ್ರಲ್ವ, ಬಟ್ಟೆ ಚೇಂಜ್ ಮಾಡಿದಾಗ ದುಡ್ಡನ್ನ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದರು. ಮತ್ತು ನನ್ನನ್ನು ಬಾಣಾವರದಲ್ಲೇ ಬಿಟ್ಬಿಟ್ಟು ದುಡ್ಡು ತಗೊಬರ್ತೀನಿ ಅಂತೇಳಿ ಮತ್ತೆ ಮನೆ ಹತ್ರ ಹೋದರು. ಹೋಗಿ ತಗೊಂಡು ಬಂದಮೇಲೆ ಹೂವು ತಗೊಂಡು ಅಲ್ಲಿಂದ ಸ್ಕೂಲ್ಗೆ ಹೊರಟ್ವಿ. ನೋಡಿ, ಇದು ಸ್ಕೂಲ್ ಎಂಟ್ರೆನ್ಸು. ತುಂಬಾ ವೆಹಿಕಲ್ಸ್ ಎಲ್ಲ ನಿಂತಿದ್ದು. ನೋಡಿ ಎಷ್ಟು ಕಾರ್ಗಳೆಲ್ಲ ನಿಂತಿದ್ದಾವೆ ಅಂತೇಳಿ.
ಸ್ಕೂಲು ಹೊರಗಡೆನೆ ನೋಡಿ ಇದು ಎಂಟ್ರೆನ್ಸು. ನೋಡಿ, ಎರಡು ಗೊಂಬೆಗಳು ಕೂಡ ನಿಲ್ಲಿಸಿದ್ದಾರೆ. ಮತ್ತು ಇದು ಜಾವಗಲ್ ರೋಡು. 4 ಗಂಟೆಯಿಂದನೇ ಪ್ರೋಗ್ರಾಮ್ ಶುರುವಾಗಿತ್ತು. ನಾವು ಹೋದಾಗ 6 ಗಂಟೆ ಆಗಿತ್ತು. ನಾವು ಹೋಗೋ ಅಷ್ಟರಲ್ಲೇ ತುಂಬ ಜನ ಸೇರಿದ್ದರು ಆಲ್ರೆಡಿ. ನೋಡಿ, ಎಂಟ್ರೆನ್ಸಿಂದನೇ ಫುಲ್ ವೀಡಿಯೋ ಮಾಡಿದ್ದೀನಿ ನಾನು. ನಮ್ಮ ಮನೆಯವ್ರು ಗೇಟಲ್ಲೇ ಇಳಿಸಿದ್ರು ನನ್ನನ್ನು. ತುಂಬ ವೆಹಿಕಲ್ಸ್ ಇದ್ವಲ್ಲ, ಒಳಗಡೆ ಹೋಗೋದು ಬೇಡ ಗಾಡಿ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲೇ ನಿಲ್ಲಿಸಿದ್ರು. ಮತ್ತು ಅವರು ಒಳಗಡೆ ಕೂಡ ಬರಲಿಲ್ಲ. ಆಮೇಲೆ ಬರ್ತೀನಿ ಹೋಗಿರು ನೀನು ಅಂತ ಹೇಳ್ಬಿಟ್ಟು ನನ್ನ ಸ್ಕೂಲ್ ಹತ್ರ ಬಿಟ್ಟು ಹೊರಟ್ರು ಅವರು. ನೋಡಿ, ನಾನು ಫುಲ್ ವೀಡಿಯೋ ಮಾಡ್ತಾಯಿದ್ದೀನಿ ಎಲ್ಲ. ಮತ್ತು ನೋಡಿ, ಎಷ್ಟು ಆಟ ಸಾಮಾನುಗಳ ಅಂಗಡಿಗಳು ಬಂದಿದ್ದು. ಮತ್ತು ತಿನ್ನೋ ಐಟಮ್ಸ್ ಕೂಡ ಅಷ್ಟೇ ಥರ ಥರದ ಅಂಗಡಿಗಳು ಕೂಡ ಬಂದಿದ್ದು. ಈ ರೀತಿ ಅಂಗಡಿಗಳೆಲ್ಲ ಇರುತ್ತೆ ಅಂತ ಹೇಳಿ ಗೊತ್ತಿರಲಿಲ್ಲ ನನಗೆ. ನೋಡಿ, ಇದು ಲಾಸ್ಟಲ್ಲಿ ಹಾಕಿರೋ ಚೇರ್ಸು.
ಮತ್ತು ನೋಡಿ, ಸ್ಕೂಲ್ದು ಫುಲ್ಲು ವೀಡಿಯೋ ಮಾಡಿಕೊಂಡೆ ನಾನು. ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು ಸ್ಕೂಲ್ಗಂತೂ, ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ನಾನು ಅನ್ವಿಕಾ ಅವ್ರದ್ದು ಕ್ಲಾಸ್ ರೂಮ್ಗೆ ಬಂದೆ. ಅಲ್ಲಿ ನೋಡಿ, ಮಕ್ಕಳಿಗೆಲ್ಲ ಮೇಕಪ್ ಮಾಡ್ತಿದ್ದಾರೆ. ಮೇಕಪ್ ಮಾಡೋರು ಕೂಡ ತುಂಬ ಜನ ಇದ್ದರು. ನೋಡಿ, ಅದರಲ್ಲಿ ಪಿಂಕ್ ಕಾಸ್ಟ್ಯೂಮ್ ಹಾಕಿರೋ ಮಕ್ಳುಗಳಿದ್ದಾವಲ್ಲ, ಅದೆಲ್ಲ ಅನ್ವಿಕಾ ಅವ್ರ ಡ್ಯಾನ್ಸ್ಗೆ ಮಕ್ಕಳಿಗೆ ಕಾಸ್ಟ್ಯೂಮ್ ಹಾಕ್ತಾಯಿರೋದು. ಅಲ್ಲಿ ಹೋದರೆ ಅನ್ವಿಕಾ ಇರಲಿಲ್ಲ ಕ್ಲಾಸ್ ರೂಮ್ನಲ್ಲಿ. ಎಲ್ಲಿರ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲಾಸ್ ರೂಮ್ನು ನೋಡಿದೆ. ಅದಾದಮೇಲೆ ಸ್ಟೇಜ್ ಹತ್ರ ಬಂದೆ. ಸ್ಟೇಜ್ ಹತ್ರ ನಿಲ್ಲಿಸಿದ್ರು ಅನ್ವಿಕನ್ನ. ಆಮೇಲೆ ನೋಡಿ, ಅಲ್ಲಿ ಕಾಣ್ತಿದ್ದಾಳೆ ಅನ್ವಿಕಾ. ಆ ಮಕ್ಕಳು ಒಳಗಡೆ ನೋಡಿ ಇದ್ದಾಳೆ ಅನ್ವಿಕಾ. ಅವಳಿಗೆ ಕಾಸ್ಟ್ಯೂಮ್ನ ಹಾಕಿರಲಿಲ್ಲ. ನೋಡಿ, ಅವರು ಅನ್ವಿಕಾ ಅವರ ಕ್ಲಾಸ್ ಟೀಚರು ಸುಲ್ತಾನ ಮ್ಯಾಮ್ ಅಂತೇಳಿ ಅವ್ರದ್ದು ನೇಮು. ಆಮೇಲೆ ಅನ್ವಿಕಾಗೆ ಯಾಕೆ ಕಾಸ್ಟ್ಯೂಮ್ನ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಮ್ಯಾಮ್ನ ಕೇಳಿದೆ ನಾನು. ಅಷ್ಟರಲ್ಲಿ ಅವರು ಅನ್ವಿಕಾಗೆ ಕಾಸ್ಟ್ಯೂಮು ಚಿಕ್ಕದಾಗಿತ್ತು, ಅದಕ್ಕೆ ಎಕ್ಸ್ಚೇಂಜ್ ಮಾಡೋಕ್ಕೆ ಕಳಿಸಿದ್ದಾರೆ, ಹಾಕ್ತೀವಿ, ರೆಡಿ ಮಾಡ್ತೀವಿ ಮೇಡಮ್ ಅಂತ ಹೇಳಿದ್ರು ಅವ್ರ ಮ್ಯಾಮು. ಅಂದರೆ ಸುಮಾರು ಮಕ್ಕಳಿದ್ರು ಇನ್ನೂ ರೆಡಿ ಮಾಡೋರು. ಅನ್ವಿಕಾ ಕೂಡ ಅಲ್ಲೇ ಇದ್ಲು. ಮತ್ತು ಸ್ಟೇಜ್ ಹತ್ರ ಪ್ರೈಸ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು. ಈ ಆಟಗಳಲ್ಲಿ ಎಲ್ಲ ವಿನ್ ಆಗಿರ್ತಾವಲ್ಲ ಮಕ್ಕಳು, ಅದಕ್ಕೆ ಅನ್ವಿಕಾ ಕೂಡ ಯಾವುದ್ರಲ್ಲೋ ವಿನ್ ಆಗಿದ್ಲಂತೆ, ಅದಕ್ಕೆ ಅವಳನ್ನು ಕೂಡ ಅಲ್ಲೇ ಕರ್ಕೊಂಡು ಹೋಗಿದ್ರು. ನೋಡಿ, ಇದು ಅನ್ವಿಕಾ ಅವ್ರದ್ದು ಡ್ಯಾನ್ಸು. ಲಾಸ್ಟಲ್ಲಿ ಆ ಬಟರ್ಫ್ಲೈ ಕಾಣ್ತಿದೆಯಲ್ಲ, ಅಲ್ಲಿ ಫಸ್ಟಿಗೆ ಕಾಣಿಸಿದ್ಲಲ್ಲ, ಅವಳೇ ನನ್ನ ಮಗಳು. ಅಲ್ಲಿ ಕಂಬಿ ಇದೆಯಲ್ಲ, ಅಲ್ಲಿ ಕಾಣ್ತಾಳೆ ನೋಡಿ, ಏರ್ ಬಿಟ್ಟಿದ್ದೀನಲ್ಲ, ಅವಳೇ ನನ್ನ ಮಗಳು. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಕೂಡ. ಯಾವುದು ಸ್ಟೆಪ್ನೂ ಕೂಡ ಮರೀಲಿಲ್ಲ. ಮರಿತಾಳೇನೋ ಅಂತ ಅಂದ್ಕೊಂಡಿದ್ದೆ ನಾನು, ಮರೀಲಿಲ್ಲ. ಆದರೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ಇಷ್ಟ ಆಯಿತು ನನಗೆ. ಮತ್ತು ಎರಡು ಹಾಡನ್ನು ಅವ್ರಿಗೆ ಒಂದೇ ಡ್ಯಾನ್ಸ್ನಲ್ಲಿ ಪ್ಲೇ ಮಾಡಿದರು, ಒಂದರಲ್ಲೇ ಮುಗೀತು ಅನ್ವಿಕಾದು ಡ್ಯಾನ್ಸು. ಚೆನ್ನಾಗಿ ಮಾಡಿದ್ಲು ಅನ್ವಿಕಾನು. ಅವರಪ್ಪ ಅನ್ವಿಕಾ ಡ್ಯಾನ್ಸ್ ಮುಗಿದ ಮೇಲೆ ಬಂದರು ಸ್ಕೂಲ್ ಹತ್ರ. ಫೋನ್ ಮಾಡಿದ್ದೆ ನಾನು, ನೆಕ್ಸ್ಟು ಪರ್ಫಾರ್ಮೆನ್ಸ್ ಅನ್ವಿಕಾದೇ ಇದೆ ಬನ್ನಿರಿ ಅಂತ ಹೇಳಿ. ಹಾಂ ಸರಿ, ಹೊರಟೆ ಬರ್ತೀನಿ, ಬಾಣಾವರದಲ್ಲೇ ಇದ್ದೀನಿ ಅಂತ ಹೇಳಿದರು.
ಆದರೆ ಅವ್ರು ಬರೋ ಅಷ್ಟರಲ್ಲಿ ಅನ್ವಿಕಾ ಪರ್ಫಾರ್ಮೆನ್ಸ್ ಮುಗಿದೋಯ್ತು. ಆಮೇಲೆ ಬಂದರು ಅವರು, ನೋಡೋಕ್ಕಾಗಲೇ ಇಲ್ಲ. ಮತ್ತು ಅನ್ವಿಕಾದು ಪರ್ಫಾರ್ಮೆನ್ಸ್ ಮುಗಿದ ಮೇಲೆ ಊಟಕ್ಕೆ ಅಂತ ಹೇಳಿ ಹೋದ್ವಿ. ಅಲ್ಲೇ ಊಟನೂ ಮಾಡಿಸಿದ್ರು, ಪಲಾವ್ ಮಾಡಿಸಿದ್ರು. ತುಂಬ ಜನ ಆಲ್ರೆಡಿ ಊಟ ಮಾಡಿದರು. ನಾನು ಅನ್ವಿಕಾದು ಡ್ಯಾನ್ಸ್ ಮುಗಿದ ಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ, ಅವಳಿಗೂ ಕೂಡ ಊಟ ಮಾಡಿಸ್ಬೇಕಲ್ಲ ಅಂತ ಹೇಳಿ. ಆಮೇಲೆ ನಾನು ಹೋಗೋ ಅಷ್ಟರಲ್ಲಿ ಊಟ ಖಾಲಿಯಾಗಿತ್ತು. ಊಟ ಸ್ವಲ್ಪ ಶಾರ್ಟೇಜ್ ಆಯಿತು. ಸುಮಾರು ಜನ ಇದ್ದರು ಊಟ ಮಾಡೋರು. ಮತ್ತು ಅಲ್ಲೇ ಏನೇನಾದರೂ ಅಂಗಡಿಗಳೆಲ್ಲ ಹಾಕಿದ್ರಲ್ವ, ನಮ್ಮ ಮನೆಯವ್ರು ಕೂಡ ಬಂದರು ಅಷ್ಟರಲ್ಲಿ. ಆವಾಗ ನನಗೆ ಊಟ ಸಿಗಲಿಲ್ಲ, ನಾನು ಊಟ ಮಾಡಿಲ್ಲ, ಏನಾದರೂ ಕೊಡಿಸಿ ಅಂತ ಅಂದೆ. ನೋಡಿ, ಬೇಲ್ಪುರಿ ಕೊಡಿಸಿದ್ರು. ಬೇಲ್ಪುರಿ ತಿಂದೆ ನಾನು. ಅನ್ವಿಕಾ ಐಸ್ ಕ್ರೀಮ್ ಬೇಕು ಅಂತ ಹೇಳಿದ್ಲು, ಅವಳಿಗೆ ಕೂಡ ಐಸ್ ಕ್ರೀಮ್ ಕೊಡಿಸಿದ್ವಿ. ನೋಡಿ, ಈ ಬಲೂನ್ ಬೇಕು ಅಂತ ಹೇಳಿದ್ಲು, ಆ ಬಲೂನ್ಗೆ 100 ರೂಪಾಯಿ. ಮತ್ತು ಅದೇನೋ ಇದ್ರದ್ದು ಲೈಟಿಂಗ್ಸ್ ಒಂದು ಇನ್ನೊಂದೇನೋ ತಗೊಂಡ್ಲು. ಮತ್ತು ತುಂಬಾ ಕೇಳಿದ್ಲು, ಅದೆಲ್ಲ ಹುಡುಗರಿಗೆ ಅದೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಅವರಪ್ಪ ಹುಡುಗ್ರದ್ದು ಏನೇನು ಕೇಳಿದ್ರು, ಅದನ್ನು ಯಾವುದನ್ನು ಕೂಡ ಕೊಡಿಸ್ಲಿಲ್ಲ. ಮತ್ತು ಬೇಲ್ಪುರಿ ಎಲ್ಲ ತಿಂದುಬಿಟ್ಟು ಅಂಗಡಿಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಅಲ್ಲೇ ಜಿಲೇಬಿ ಮತ್ತು ಸಮೋಸ ಎಲ್ಲದನ್ನು ಕೂಡ ಅಲ್ಲೇ ಖಾಲಿಯಾದಂಗೆ ಖಾಲಿಯಾದಂಗೆ ಅಲ್ಲೇ ರೆಡಿ ಮಾಡ್ತಾಯಿದ್ರು. ತುಂಬ ಅಂಗಡಿಗಳಿದ್ವಿ. ಮತ್ತು ಸ್ವೀಟು ಕಾರ್ನರು ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ಮಾಡಿದರು. ಮತ್ತು ಊಟ ಕೂಡ ಶಾರ್ಟೇಜ್ ಆಯಿತು. ತುಂಬ ಜನಕ್ಕೆ ಕುಡಿಯೋಕ್ಕೆ ನೀರು ಶಾರ್ಟೇಜ್ ಆಗಿತ್ತು. ಆಮೇಲೆ ನೀರನ್ನೆಲ್ಲ ತರಿಸ್ಕೊಟ್ರು ಸ್ಕೂಲ್ನಲ್ಲಿ. ಬೇಲ್ಪುರಿ ಎಲ್ಲ ತಿಂದಮೇಲೆ ಮತ್ತು ಇನ್ನೊಂದೆರಡು ಪರ್ಫಾರ್ಮೆನ್ಸ್ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲೇ ದೂರದಲ್ಲೇ ಕೂತ್ಕೊಂಡ್ವಿ. ಮತ್ತು ಫ್ರಂಟ್ಗೆ ಹೋಗಲಿಲ್ಲ ನಾವು. ಒಂದೆರಡು ನೋಡಿಕೊಂಡು 10:45 ಆಯಿತು. ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಸರಿ ಅಂತ ಹೇಳಿ ಹೊರಟ್ವಿ. ನೋಡಿ, ಮತ್ತು ನಾವು ಹೋಗುವಾಗ ವೀಡಿಯೋ ಮಾಡಿದ್ದೀನಿ ಹೊರಗಡೆ ಎಷ್ಟು ವೆಹಿಕಲ್ಸ್ ನಿಂತಿದ್ದಾವೆ ಅಂತೇಳಿ. ಆದರೆ ತುಂಬ ಪರ್ಫಾರ್ಮೆನ್ಸ್ ಇದ್ದರೂ ಕೂಡ ಇನ್ನೂ ಬರೀ ಚಿಕ್ಕ ಚಿಕ್ಕ ಮಕ್ಳದ್ದು ಅಷ್ಟೇ ಡ್ಯಾನ್ಸ್ಗಳು ಮುಗಿದಿತ್ತು. ಇನ್ನೂ ತುಂಬಾ ಡ್ಯಾನ್ಸ್ ಪರ್ಫಾರ್ಮೆನ್ಸ್ಗಳು ಇದ್ದು, ನಾವು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ, ಇವಾಗ ಬೈಕ್ನಲ್ಲಿ ಹೋಗ್ತಾ ಇದ್ದೀವಿ. ಹೋಗುವಾಗ ಕೂಡ ಸ್ವಲ್ಪ ವೀಡಿಯೋ ಮಾಡಿದೆ. ಮತ್ತು ನಮ್ಮ ಮನೆಯವರು ಎರಡೋ ಮೂರೋ ಅಷ್ಟೇ ಪರ್ಫಾರ್ಮೆನ್ಸ್ನ ನೋಡಿದ್ದು ಅಲ್ಲಿ. ಅವ್ರು ಬರೋ ಅಷ್ಟರಲ್ಲೇ ಲೇಟ್ ಆಗೋಗಿತ್ತು. ಮಗಳದ್ದು ಕೂಡ ಡ್ಯಾನ್ಸ್ನ ನೋಡಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಯಾತಕ್ಕೆ ಡ್ಯಾನ್ಸಿಗೆಲ್ಲ ಸೇರಿಸ್ಬೇಕಿತ್ತು, ಮಗಳು ಡ್ಯಾನ್ಸ್ನೇ ನೋಡೋಕೆ ಬರಲಿಲ್ಲ ನೀವು ಅಂತೇಳಿ ಸ್ವಲ್ಪ ಕ್ಲಾಸ್ ತೊಗೊಂಡೆ. ಸರಿ ಇರಲಿ ಬಾ, ಮೊಬೈಲ್ನಲ್ಲಿ ವೀಡಿಯೋ ಮಾಡಿದೆಯಲ್ಲ ಅಲ್ಲೇ ನೋಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ಸರಿ ನೋಡಿ, ಇವಾಗ ಬಾಣಾವರ ಸರ್ಕಲ್ಗೆ ಬಂದಿದ್ದೀವಿ. ಇದಾಗಿತ್ತು ಇವತ್ತಿನ ಫುಲ್ ಡೇ ವೀಡಿಯೋ. 2 ದಿನದಿಂದ 3 ದಿನದಿಂದ ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ ಕೆಲಸ ಇರೋದ್ರಿಂದ. ಹಾಗಾಗಿ.